ನಿನ್ನೆ ಹಿಂದಿನ ದಿನ ಶನಿವಾರ, ಕರೆಕ್ಟಾ?
ದಿನ ಶನಿವಾರ. ಹಾಂ ಸರ್. ಹಾಂ ಸರ್.
ಇದು ನಿನ್ನೆ, ನಿನ್ನೆಯ ಹಿಂದಿನ ದಿನ ಅಂದ್ರೆ ಶನಿವಾರ, ಕರೆಕ್ಟಾ? ಅಂದ್ರೆ ಇದು ನಿನ್ನೆ, ಇದು ಇವತ್ತು. ಕ್ಲಿಯರ್ ಆಯ್ತಲ್ವಾ? ಹಾ, ಈಗ ಕರೆಕ್ಟಾ ಬರ್ತದೆ. ಇವತ್ತು ಸೋಮವಾರ, ನಿನ್ನೆ ಭಾನುವಾರ, ನಿನ್ನೆ ಹಿಂದಿನ ದಿನ ಶನಿವಾರ, ನಿನ್ನೆ ಭಾನುವಾರ, ಹಿಂದಿನ ದಿನ ಶನಿವಾರ, ಅವನ ಪ್ರಶ್ನೆಯನ್ನು ಶನಿವಾರ. ಈಗ ನಾಳೆ ನಾವೆಲ್ಲಿದ್ದೀವಿ? ಸೋಮವಾರದಲ್ಲಿ, ಕರೆಕ್ಟಾ? ನಾಳೆ ಯಾವ ವಾರ? ಮಂಗಳವಾರ. ಮರುದಿನ ಅಂದ್ರೆ ನಾಡಿದ್ದು ಯಾವ ವಾರ? ಬುಧವಾರ. ಉತ್ತರ ಬುಧವಾರ. ಕ್ಲಿಯರ್ ಆಯ್ತಾ ಈಗ?
ಹಾಂ ಸರ್.
ನಿನ್ನೆ ಅಂದ್ರೆ ಇದು ಮೊನ್ನೆ ಲೆಕ್ಕ. ನಿನ್ನೆಯ ಹಿಂದಿನ ದಿನ ಶನಿವಾರ ಅಂದ್ರೆ ಮೊನ್ನೆ. ಇದು ಇವತ್ತು, ನಿನ್ನೆ ಹಿಂದಿನ ದಿನ ಶನಿವಾರ, ನಾಳೆಯ ಮರುದಿನ ಬುಧವಾರ. ಕ್ಲಿಯರ್ ಆಯ್ತಲ್ಲ? ಬರ್ಬೋದು. ಪ್ರಶ್ನೆಗಳು ನಿಮಗೆ ಕನ್ಫ್ಯೂಸ್ ಕನ್ಫ್ಯೂಸ್ ಮಾಡಿಟ್ಬಿಡ್ತವೆ. ಅಲ್ಲಿ ಟೈಮ್ ಬೇರೆ ಇರಲ್ಲ, ಟೆನ್ಷನ್ ಅಲ್ಲಿ ಇರ್ತೀರಿ, ಇದರಲ್ಲಿ ಬೇರೆ ಓದ್ಕೊಂತ ಕೂತ್ಕೊಂಡ್ರೆ ಅಷ್ಟೇ ಮುಗೀತು. ಇದನ್ನು ಬರ್ಕೊಂಡು ಅದನ್ನು ಬರ್ಕೊಳ್ರಿ, ಆವಾಗ ಈಸಿ ಆಗುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ದಿನ, ಐದು ದಿನಗಳು ಇಲ್ಲಿ.
ಹಾಂ ಸರ್. ಭಾನುವಾರ.
ಒಂದು, ಎರಡು, ಮೂರು, ನಾಲ್ಕು, ಐದು. ಯಾಕಂದ್ರೆ ಏಳು ವಾರ ಇಂಟು ಐದು ಕಾಲ ಮಾಡಿದ್ರೆ ನಮಗೆ ಮೂವತ್ತೈದು ದಿನ ಬರ್ತದೆ. ಅದರಲ್ಲಿ ನಾವು ಮೂವತ್ತೊಂದು ದಿನ ಉಪಯೋಗಿಸ್ತೀವಿ. ಪ್ರಶ್ನೆನ ಕ್ಲೀನಾಗಿ ಅರ್ಥ ಮಾಡ್ಕೋಬೇಕು, ಇಲ್ಲಾಂದ್ರೆ ಹಂಗೆ ಹೆಚ್ಚು ಕಮ್ಮಿ ಆಗ್ಬಿಡ್ತವೆ. I S I P ಎಸ್ನವ್ರು ಯಾಕೆ ಹತ್ತತ್ತು ವರ್ಷ ಓದ್ತಾರೆ, ಐದು ವರ್ಷ ಓದ್ತಾರೆ, ಒಂದೇ ಸರಿ ಪಾಸ್ ಆಗಲ್ಲ ಅಂದ್ರೆ ಇದಕ್ಕೆ. ಕನ್ಫ್ಯೂಸ್ ಮಾಡ್ಕೊಂಡ್ರೆ ಮುಗೀತು, ಹೋಯ್ತು ಒಂದು ಮಾರ್ಕ್ಸ್.
ಆಯ್ತಾ? ಕಳಿಸ್ಲಾ? ಆಯ್ತಾ? ಇನ್ನೊಂದು ಇದೇ ಥರ ಲೆಕ್ಕ ಮಾಡಿ ನೋಡೋಣ, ಗೊತ್ತಾಗುತ್ತಾ? ಹ್ಮ್ ನೋಡೋಣ ಈಗ ನಾವು ಇದು ಮಾಡಿ ಆಮೇಲೆ ಉತ್ತರ ಬರೆಯೋಣ ಅಂತ. ನಾನು ಸುಮ್ಮನೆ ಹಂಗೆ ಬರೆದಿದ್ದೇನೆ. ಇವತ್ತು ಬುಧವಾರ, ಆಚೆ ಮೊನ್ನೆ ಅಂದ್ರೆ ಗೊತ್ತಾಯ್ತಾ ಎಷ್ಟು ದಿನ ಅಂತೇಳಿ? ನಿನ್ನೆ, ಮೊನ್ನೆ, ಆಚೆ ಮೊನ್ನೆ, ಗೊತ್ತಾಯ್ತಾ? ನಾಳೆ, ಆಮೇಲೆ ನಾಡಿದ್ದು, ಆಚೆ ನಾಡಿದ್ದು, ಹಿಂದೆ ಮೂರು ಮುಂದೆ ಮೂರು. ಇದು ಆಚೆ ಮೊನ್ನೆ ಬುಧವಾರ ಆದ್ರೆ ಕರೆಕ್ಟಾ? ಬುಧವಾರ ಇದೆ. ಹಾಗಾದ್ರೆ ಇವತ್ತು ಯಾವ ವಾರ?
ಸೋಮವಾರ.
ಆಚೆ ಮೊನ್ನೆ ಬುಧವಾರ ಆದ್ರೆ ಆಚೆ ನಾಡಿದ್ದು ಯಾವುದು?
ಸೋಮವಾರ ಸರ್.
ಬುಧವಾರ ಆದ್ಮೇಲೆ ಇವತ್ತು ಗುರುವಾರ, ಕರೆಕ್ಟಾ? ನಾಳೆ ಶುಕ್ರವಾರ, ನಾಡಿದ್ದು ಶನಿವಾರ, ಆಚೆ ನಾಡಿದ್ದು ಭಾನುವಾರ.
ಶನಿವಾರ.
ಗೊತ್ತಾಯ್ತಲ್ಲ?
ಗುರುವಾರ, ಶನಿವಾರ ಹಿಂಗೆ ಮಾಡಿದ ಮೇಲೆ ಅವ್ರು ಬರೆಯೋದಿಲ್ಲಿ. ಬುಧವಾರ, ಆಮೇಲೆ ಉತ್ತರಾಯಣ ಬಂದಿದ್ದು ಭಾನುವಾರ, ಉತ್ತರ ಭಾನುವಾರ. ಗೊತ್ತಾಯ್ತಾ? ಬುಧವಾರ ಯಾವತ್ತು? ಬುಧವಾರಕ್ಕೆ ಆಚೆ ಮೊನ್ನೆ ಅಂದ್ರೆ ನಾಳೆ ಯಾವ ವಾರ? ಗುರುವಾರ. ನಾಡಿದ್ದು ಶುಕ್ರವಾರ, ಆಚೆ ನಾಡಿದ್ದು ಶನಿವಾರ. ಹಿಂಗ್ ಮಾಡಿದ್ದು. ಇವತ್ತು ಬುಧವಾರ ಅಲ್ವಾ?
ಹಾಂ ಸರ್. ಅಚ್ಚ
ನಾಳೆ ಗುರುವಾರ, ನಾಡಿದ್ದು ಶುಕ್ರವಾರ, ಆಚೆ ನಾಡಿದ್ದು ಶನಿವಾರ ಅಲ್ಲ? ಶನಿವಾರ ಇಲ್ಲ, ಶನಿವಾರ ಉತ್ತರ. ಅಂದ್ರೆ ಬುಧವಾರ ಆದ್ಮೇಲೆ ಮೂರನೇ ದಿನ ಗುರುವಾರ, ಶುಕ್ರವಾರ, ಶನಿವಾರ. ಗೊತ್ತಾಯ್ತಲ್ಲ? ಇದನ್ನ ಬರ್ಕೊಂಡು ಇದೇ ತರ ಬರ್ತದೆ, ಹೆಂಗೆ ಕನ್ಫ್ಯೂಸ್ ಮಾಡಿ ಇಡ್ತಾರೆ. ಇದರಲ್ಲೇ ಬೇರೆ ತರ ಬರ್ತದೆ, ತೋರಿಸ್ತೀನಿ. ಮೂರ್ ದಿನ ಮುಂಚೆ, ಮೂರ್ ದಿನ ಆಚೆ. ಭಾನುವಾರ ಕರೆಕ್ಟ್ ಇಲ್ಲ ಇಲ್ಲ, ಏನೋ ಮಾಡಿಬಿಡ್ತಾರೆ. ಆಚೆ ಮೊನ್ನೆ ಯಾವಾಗ? ಬುಧವಾರ ತಾನೆ?
ಹಾಂ ಸರ್.
ಹಂಗಾದ್ರೆ ಇವತ್ತು ಯಾವ ವಾರ? ಇವತ್ತು ಗುರುವಾರ ತಾನೆ? ನಾವು ಇವತ್ತಿದ್ದೀವಿ.
ಹಾಂ ಸರ್.
ಇವತ್ತು, ನಿನ್ನೆ, ನಿನ್ನೆ, ಮೊನ್ನೆ, ಆಚೆ ಮೊನ್ನೆ.
ಆಚೆ
ಇವತ್ತು ಯಾವ ವಾರ? ಗುರುವಾರ. ಆಚೆ ಮೊನ್ನೆ ಯಾವುದು?
ಬುಧವಾರ.
ಬುಧವಾರ. ಗುರುವಾರ ನಾವು ಇವತ್ತಿದ್ರೆ ಶುಕ್ರವಾರ, ಶನಿವಾರ, ಭಾನುವಾರ. ಶನಿವಾರ ಅಲ್ಲ. ಕ್ಲಿಯರ್ ಆಯ್ತಾ? ಕನ್ಫ್ಯೂಷನ್ ಇಲ್ಲ. ಇದೆಲ್ಲ ಹೋಗ್ತಾ ಇದೆ. ಇದು ರಾಕೆಟ್ ಏನೋ ಬರ್ಬಿಡ್ತದೆ.
ಸರ್, ಅಚ್ಚ ಮೊನ್ನೆ ಗುರುವಾರ.
ಆಚೆ ಮೊನ್ನೆ ಬುಧವಾರ, ಕರೆಕ್ಟಾ?
ಹಾಂ ಸರ್.
ನಿನ್ನೆ ಆಚೆ ಮೊನ್ನೆ, ಇದು ಇದು ಮೊನ್ನೆ ಬುಧವಾರ ಯಾವತ್ತು? ಆಚೆ ಮೊನ್ನೆ ಬುಧವಾರ ಆದ್ಮೇಲೆ ಯಾವಾಗ? ಗುರುವಾರ.
ಗುರುವಾರ.
ಮೊನ್ನೆ ಗುರುವಾರ, ನಿನ್ನೆ ಶುಕ್ರವಾರ, ಇವತ್ತು ಶನಿವಾರ, ನಾಳೆ ನಾಳೆ ಭಾನುವಾರ, ನಾಡಿದ್ದು ಸೋಮವಾರ, ಮತ್ತೆ ನಾಡಿದ್ದು ಮಂಗಳವಾರ.
ಶುಕ್ರವಾರ. ಆಚೆ.
ನೋಡಿ ಹಿಂಗಿದೆ ಲೆಕ್ಕ ಇದೆ, ಮಂಗಳವಾರನೇ ಇಲ್ಲ ಇದೆ. ಅದಕ್ಕೆ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳೋದು. ಹೆಂಗೆ ಬರ್ತು ಬಿಟ್ಬಿಡ್ತೀರಿ, ಅದು ಮನೇಲಿ ಹೋಗಿ ಅದು ಯೂಟ್ಯೂಬ್ ನೋಡಲ್ಲ. ಯೂಟ್ಯೂಬ್ ನೋಡಿ ಆದ್ರೂ ನೀವು ಅದನ್ನ ಏನು ತಪ್ಪಾಗಿದೆ ಅಂತ ನೋಡ್ಕೋಬೇಕು. ಆಚೆ ಮೊನ್ನೆ ಬುಧವಾರ, ಕರೆಕ್ಟಾ? ಬುಧವಾರ ಆಗಿದೆ. ಆಚೆ ಮೊನ್ನೆ ಅಂದ್ರೆ ಮೊನ್ನೆ ಯಾವತ್ತು? ಗುರುವಾರ. ಗುರುವಾರ ಆದ್ಮೇಲೆ ನಿನ್ನೆ ಶುಕ್ರವಾರ, ಅಂದ್ರೆ ಇವತ್ತು ಯಾವಾರ? ಶನಿವಾರ. ನಾಳೆ ಭಾನುವಾರ, ನಾಡಿದ್ದು ಸೋಮವಾರ, ಆಚೆ ನಾಡಿದ್ದು ಮಂಗಳವಾರ. ನಾವು ಹಿಂದೆ ಹೋಗಿ ಮುಂದೆ ಬರಬೇಕು, ಇಲ್ಲಿಂದ ರಿವರ್ಸ್, ಕರೆಕ್ಟಾ? ಇವತ್ತರಿಂದ ರೈಟ್, ಅದೇ ತಾನೆ? ಹಿಂಗೆ ಇದನ್ನ ಮೂರ್ ನಾಲ್ಕು ಈ ತರ ಪ್ರಶ್ನೆಗಳು ಮಾಡಿದ್ರೆ ನಿಮ್ಗೆ ಯಾವಾಗ ಜಲ್ದಿ ಐಡಿಯಾ ಬರ್ತದೆ. ಇದಕ್ಕೆ ಮೂರ್ ಮೂರ್ ನಿಮಿಷ ಹೋದ್ರೆ ಅಷ್ಟೇ. ಅದಾಗೆ ಈಗ ಬರ್ಕೊಡ್ರಿ ಕರೆಕ್ಟಾಗಿ.